ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ತುಂಬ ದಿವಸದಿಂದ ನಾನು ಡ್ರೋನ್ ತೊಗೊಂಡಿದ್ದೀನಿ, ಅವತಾರ್ 2 ತೊಗೊಂಡಿದ್ದೆ. ಅದೊಂದು ಅನ್ಬಾಕ್ಸಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆಗ್ತಿಲ್ಲ ಟೈಮು, ಅದು ಇದು ಕೆಲಸ ಅದು ಇದು ಅಂದ್ಕೊಂಡೆ. ಸೊ ಇವತ್ತು ಮಾಮೂಲಿ ನಮ್ಮದು ಪೀಸಾಗಿ ವಿಡಿಯೋ ಮಾಡಬೇಕು ಅಂದರೆ ನಮ್ಮ ಒಂದು ನೈಸ್ ರೋಡ್ ಎಂಡು. ಸೊ ಎಲ್ಲ ಬಾಯ್ಸ್ ಎಲ್ಲ ಇಲ್ಲಿದ್ದಾರೆ. ಮತ್ತು ಕಲ್ಕಿದೆಲ್ಲ ವಿಡಿಯೋಗಳು ಶೂಟ್ ಇದೆಯಂತೆ. ಇಲ್ಲಿ ನೋಡ್ಬೋದು ಏರ್ 3, ಇಲ್ಲಿ ಏರ್ 3 ಎಸ್ಸು ಹೊಸದು ಭಾಸ್ಕರ್ ತೊಗೊಂಡಿದ್ದಾನೆ. ಇದು ಬಂದು ನಂದು ಅವತಾರ್ 2. ಸೊ ಇವತ್ತು ಇದನ್ನು ಅನ್ಬಾಕ್ಸಿಂಗ್ ಮಾಡ್ತೀನಿ, ನೋಡಿ ಹೇಗಿರುತ್ತೆ. ಮತ್ತು ನಾನು ಆ್ಯಕ್ಚುಲಿ ಏನು ಅಂದರೆ ಸ್ಟಾರ್ಟಿಂಗು ಡೈರೆಕ್ಟ್ ಅವತಾಗೆ ತೊಗೊಬಿಟ್ಟಿದ್ದೆ. ಅಂದರೆ ಹತ್ರ ಫಸ್ಟ್ ಯೂಸ್ ಮಾಡ್ತಾ ಡ್ರೋನು ಸ್ವಲ್ಪ ಮಾರ್ಬಿಟ್ಟಿದೆ, ಯೂಸೇಜ್ ಮಾಡ್ತಾ ಇರಲಿಲ್ಲ ಅಂತ. ಬಟ್ ಇವಾಗ ಇವಾಗ ಸ್ವಲ್ಪ ಡ್ರೋನ್ಗಳು ಜಾಸ್ತಿ ಯೂಸೇಜ್ ಆಗ್ತಾಯಿದೆ. ಸೊ ಅದಕ್ಕೋಸ್ಕರನೇ ಅವತ್ತನೇ ತೊಗೊಂಡೆ, ಸ್ವಲ್ಪ ಒಳ್ಳೆ ವಿಡಿಯೋಗಳು ಬರಲಿ ಅಂತ. ಬಟ್ ತುಂಬ ಕಷ್ಟ ಇದೆ, ಅಂದರೆ ತುಂಬ ಅಂದರೆ ಸ್ವಲ್ಪ ಜಾಸ್ತಿ ಕಷ್ಟನೇ ಇದೆ ಅಂತ ಹೇಳ್ಬೋದು. ಮಾಮೂಲಿ ಡ್ರೋನ್ ಥರ ಅಲ್ಲ ಇದು, ತುಂಬ ಪೇಷನ್ಸ್ ಬೇಕು ಆಪ್ರೇಟಿಂಗ್ ಮಾಡೋದಕ್ಕಾಗಲಿ, ಹ್ಯಾಂಡ್ಲಿಂಗ್ ಮಾಡೋದಕ್ಕಾಗಲಿ. ಸೊ ನೋಡೋಣ ಅನ್ಬಾಕ್ಸಿಂಗಲ್ಲಿ ಹೇಗಿರುತ್ತೆ ಅಂತ ನೋಡೋಣ. ಮತ್ತು ಸ್ವಲ್ಪ ದಿವಸ ಟೈಮ್ ತೊಗೊಳುತ್ತೆ ನಾನು ಇನ್ನೂ ಪಕ್ಕ ಆಗೋಕ್ಕೆ. ಪಕ್ಕ ಆಗೋದೇ ಇನ್ನೂ ತುಂಬ ದಿನ ಆಗ್ಬೋದು. ಸ್ವಲ್ಪ ಬೇಸಿಕ್ಕಾಗಿ ಕಲ್ತ್ಕೊಳ್ತೀನಿ. ಸೊ ಎಲ್ಲ ಟೀ ಕುಡ್ಕೊಂಡೆಲ್ಲ ಬಂದಿದ್ದಾರೆ ಬಾಯ್ಸು. ನಮ್ಮದೊಂದು ವಿಡಿಯೋ ಶೂಟೇಜ್ ಎಲ್ಲ ಇತ್ತು, ವಿಡಿಯೋ ಇತ್ತು, ಒಂದು ಪ್ರಮೋಷನ್ ವಿಡಿಯೋ ಎಲ್ಲ ಮಾಡಬೇಕಿತ್ತು ಅದು, ಮತ್ತು ಒಂದು ಅನ್ಬಾಕ್ಸಿಂಗ್ ಒಂದು ವಿಡಿಯೋ ಎಲ್ಲ ಮಾಡ್ಕೋಬೇಕಿತ್ತು. ಸೊ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಹೊಸ ವಿಶೇಷ ಅಂದರೆ ಭಾಸ್ಕರು ಹೊಸ ಈ ಏರ್ 3 ಎಸ್ ಅಲ್ಲ ಇದು?
Air 3S.
So air 3 ಇತ್ತು ಫಸ್ಟು. ಸೊ ಏರ್ 3 ಎಸ್ ತೊಗೊಂಡಿದ್ದಾರೆ. ಸೂಪರು ನಿಜವಾಗ್ಲು. ಒಳ್ಳೆ ಇದ್ರಲ್ಲಿ ಇನ್ನೂ ಮೆಂಟಲಾಗಿ ಬರುತ್ತೆ ವಿಡಿಯೋಗಳು. ಏನು ಅಂದರೆ ಈಗ ನಮ್ಮ ಟೀಮಲ್ಲಿ ಎಲ್ಲರ ಹತ್ರನೂ, ನನ್ನ ಹತ್ರ ಅವತ ಇದೆ, ಇವ್ರ ಹತ್ರ ಏರ್ 3 ಎಸ್ ಇದೆ. ಸಿಕೆ ಅಂದರೆ ಯಾವುದು?
ಮಿನಿ 4.
ಮಿನಿ 4 ಇದೆ. ಸೊ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಡ್ರೋನ್ಸ್ಗಳಿರೋದ್ರಿಂದ ಏನು ಮಾಡೋದು ಗುರು, ಇಷ್ಟೊಂದು ಏನು ಗುರು ಟೀಮ್ ಹಿಂಗಾಗುತ್ತೆ. ಇಲ್ಲೋದ್ರೆ ಎಲ್ಲ ಬರೀ KTMಗಳು, ಅಲ್ಲೊಂದು ಊರಿಗೆ ಇವಂದು KTM ಎಲ್ಲ ಸರ್ವೀಸಲ್ಲಿದೆ. ಸೊ ಎಲ್ಲ ಎಷ್ಟಾಯ್ತು ಇದು?
ಬೈ, ಇದಾ 1.60.
1.60. ಸೂಪರ್. ಮೇಲೆ ಹೆಂಗೆ ಹೆಂಗೆ ಎಂತೆಂಥ ವಿಡಿಯೋಗಳು ಬರುತ್ತೆ ನೋಡಿ ಇನ್ಮೇಲೆ. ಏನಕ್ಕೆ ಇದೆಲ್ಲ ಏನು ಅಂದರೆ ಎಲ್ಲ ನಾರ್ತ್ ಈಸ್ಟ್ಗೆ ಪ್ರಿಪ್ರೇಷನು. ಸೊ ನಾವು ನಾರ್ತ್ ಈಸ್ಟು ರೈಡ್ ಮಾಡೋದ್ರಿಂದ ಇದೇ ಮುಂದಿನ ವರ್ಷ ಅಂದರೆ 2025ಗೆ 1ನೇ ತಾರೀಕು ನಾರ್ತ್ ಈಸ್ಟ್ಗೆ ಹೋಗ್ತಾ ಇದ್ದೀವಿ. ಸೊ ಕಲ್ಕಿ ಅಂತೂ ಫುಲ್ಲು ಪ್ರಮೋಷನಲ್ಲಿ ಬರಾಜ್ ಒಂದು ವಿಡಿಯೋ ಮಾಡೋದಕ್ಕೋಸ್ಕರ ನನ್ನ ಗಾಡಿ ಮತ್ತು ಸಿಕೆ ಗಾಡಿ ಇಬ್ಬರು ನಿಲ್ಲಿಸಿದ್ದೀವಿ. ಹೆಂಗಿದೆ ನೋಡಿ ಬಾ.
ಸ್ವಲ್ಪ ಹಿಂದೆ ಮುಂದೆ ಯಾವ್ದಾದ್ರು.
ರೆಡ್ ಬುಲ್ ಎಡಿಷನ್ ಒಂದು ರ್ಯಾಪ್. ಡೈರೆಕ್ಟ್ರ್ ಇವರು ನೆಕ್ಸ್ಟು ಫಿಲಮ್ಗೆಲ್ಲ ಹೋಗ್ಬಿಡ್ತಾರೆ, ಇವಾಗೆ ನೋಡ್ಕೊಬಿಡಿ. ನಮ್ಮ ಜೊತೆ ಇದ್ರೆ ಆಮೇಲೆ ನಾಳೆ ದಿವಸ ಹೇಳ್ಬೋದು ನಾವು, ನಮ್ಮ ಜೊತೆ ಇದ್ರೆ ಇವತ್ತು ನಮ್ಮನ್ನ ನೆನ್ಸ್ಕೋತಾ ಇಲ್ಲ ಅಂತ. ಹಂಗೆಲ್ಲ ಮಾಡ್ತೀರಾ ಬೈ? ಹಾಂ, KGFಗೆ ಏನಾದ್ರು ಹೋಗ್ತಾ ಇದ್ದೀರಾ ನೆಕ್ಸ್ಟು? ನೋಡಿ ಈಗ ನೋಡಿ.
ಒಂದು ಹಿಂಗ್ ಹಿಂಗ್ ಹಾಕೋಣ ಕಣೋ, ಈ ತರ.
ಹಾಂ, ಬಂದೆ ಬಂದೆ.
ಅಲ್ಲ, ಅಡ್ಡ ಅಡ್ಡ.
ಸೂಪರ್. ನೀಲದನಿಯೋಳೆ ಜೇನ ಕಣ್ಣೋಳೆ ಹುಲ್ಲು ಎಲ್ಲ ಡ್ರೋನ್ ಶರ್ಟು.
ನಮ್ಮ ಏರಿಯಾದಲ್ಲೇ ಇದೆ ಎಲ್ಲ ಗಾಡಿ.
ಟೈರ್ ಎಲ್ಲ ಏನಿಲ್ಲ, ಮೆಕ್ಯಾನಿಕ್ ರಿಪೇರಿನೂ ವರ್ಕ್ ನಡೀತದೆ ಇನ್ನ.
ಡ್ರೋನ್ಗಳು.
ಇವನು ಇವಾಗ ಬಂದ ಇಲ್ಲಿ.
ಇದು FPV. ನನ್ ತಂದಿಲ್ಲ, ನಾನು ತರ್ಲಿಲ್ಲ ಅರ್ಜೆಂಟಲ್ಲಿ. ಮತ್ತೆ ಇಲ್ಲೊಂದು ಟೈರ್ ಇದೆ, ಏನ್ ಬೇಕು ಹೇಳಿ, ಎಲ್ಲ ಇದೆ.
ಎಲ್ಲ ಇದೆ ಇಲ್ಲಿ.
FPV ಜಾಲಿ ಜಾಲಿ.
ನೋಡಿ, ಇಲ್ಲೊಬ್ಬ ಇವನು ಅಸಿಸ್ಟೆಂಟು ಕ್ಯಾಮ್ರಾಮನ್ ಇವನು. ನೀಲ ಜನಿಯೋಳೆ ಇವನು. ನೋಡಿ.
ಕೊಡೋ ಇಲ್ಲಿ.
ನೋಡಿ, ಭಾಸ್ಕರ್ FPV ಹಾಕೊಂಡು ಗಾಗಲ್ ಹಾಕೊಂಡು ಹೆಂಗಿದ್ದಾರೆ.
ಬೈ, ಏನು ಕಾಣಿಸ್ತಾ ಇಲ್ಲ ಬೈ.
ಆನ್ ಮಾಡಿ.
ಎಲ್ಲಿ?
ಅದು ಡಿಸ್ಪ್ಲೇ ಬರ್ತಾ ಇದೆಯಾ?
ಬರ್ತಾ ಇದೆ.
ಹಾಂ.
ಕಾಣಿಸ್ತಿದ್ಯಾ ನಿಮ್ಗೆ? ರೋಡ್ ಕಾಣಿಸ್ತಿದ್ಯಾ?
ರೋಡ್ ಕಾಣಿಸ್ತಾ ಇಲ್ವೋ? ಅದ್ರ ಒಳಗಡೆ ಇಲ್ಲ, ಎಲ್ಲಾನು ಕಾಣಿಸ್ತಾ ಇಲ್ಲ.
ಅದು ನೆಲ ನೆಲ ಕಾಣಿಸ್ತೈತಲ್ವಾ?
ಅದು ಆನ್ ಆಗೇ ಇಲ್ಲ.
ಏನೋ ಫಿಶ್.
ಇದಾನ್ ಮಾಡ್ಬೇಕಲ್ಲ.
ಅದಾನ್ ಮಾಡಲ್ಲ.
ಹ್ಞೂ.
ಟೇಕ್ ಆಫ್ ಮಾಡಿ ಬೇಗ.
ನೋಡಿ, ಇವಾಗ ಬರುತ್ತೆ. ಮಾಡ್ಲಾ ಬೈ?
ಮಾಡಿ.
ನೋಡಿ, ಇವಾಗ ಆನ್ ಮಾಡ್ತೀನಿ.
ಕಾಣಿಸ್ತಾ ನಿಮ್ ಕಾಲು?
ಇನ್ನೂ ಇಲ್ಲ.
ಇನ್ನ ನಿಮ್ ಕಾಲು ಕಾಣಿಸ್ತಾ?
ಬ್ಲ್ಯಾಕ್.
GPS ಎಲ್ಲ GPS ಎಲ್ಲ ಬರ್ತೈತಲ್ಲ?
ಕಾಣಿಸ್ತು ಕಾಣಿಸ್ತು.
ಕೆಳಗಡೆ ಎಲ್ಲ ತೋರಿಸ್ತಾ ಇದೆ.
ಹಾ, ಬರ್ತಾ ಇದೆ.
ಸೊ ಕಲ್ಕಿದು ಬರಾಜ್ನೆಸ್ ವಿಡಿಯೋ ಎಲ್ಲ ಆಯಿತು. ಇವಾಗೆಲ್ಲ ಫುಲ್ ವಿಡಿಯೋ ಶೂಟ್ಸ್ ಎಲ್ಲ ತೊಗೊಂಡಿದ್ದಾಯಿತು. ಏನಿದು ರೀಲಲ್ಲಿ ಬರುತ್ತೆ, ವೆಯ್ಟ್ ಮಾಡೋದೊಂದೇ. ಮತ್ತು ಎಲ್ಲ ನಾರ್ತ್ ಈಸ್ಟ್ಗೆ ರೈಡ್ಗೆ ಪ್ರಿಪೇರ್ ಆಗ್ತಾಯಿದ್ದೀವಿ. ಇವಾಗ ಮೀಟಿಂಗ್ ಬೇರೆ ಮಾಡಬೇಕು ನಾರ್ತ್ ಈಸ್ಟ್. ಆ್ಯಕ್ಚುಲಿ ಮೀಟಿಂಗ್ ಎಲ್ಲ ಆಗಿ ಬುಕ್ಕು ಆಗಿ ಹೋಗಿದೆ. ಸೊ ಇನ್ನೇನು ಜಸ್ಟ್ ಫೈನಲ್ಲು, ಏನು ಅರೇಂಜ್ಮೆಂಟ್ಸ್ ಹೆಂಗೆ ಮಾಡ್ಕೊಳ್ಳೋದು, ಲಗೇಜಸ್ಸು ಅದು ಇದು ಸಣ್ಣ ಪುಟ್ಟ ಡಿಸ್ಕಸ್ಗಳು ಇರುತ್ತಲ್ಲ, ಮಾಡ್ಕೊಳ್ಳೋದೆ ಒಂದು ನೋಡಿ. ಬಟ್ ನಾರ್ತ್ ಈಸ್ಟ್ಗೆ ನಾನು ಈ ಗಾಡಿ ತೊಗೊಂಡೋಗ್ತಲ್ಲ, ತಿರ್ಗಾ ಎಕ್ಸ್ಪಲ್ಸೇ ತೊಗೊಂಡು ಹೋಗ್ತಾ ಇದೀನಿ. ಸೊ ಬೇಜಾನ್ ಕಾಸ್ಟ್ ಕಟ್ಟಿಂಗ್ ಆಗುತ್ತೆ. ಯಾಕೆ ಅಂದರೆ ನಂದು ಎಕ್ಸ್ಪಲ್ಸ್ ಮೈಲೇಜಿಂದ ಹಿಡಿದು ಮತ್ತು ಇವಾಗ ಈ ಗಾಡಿಗೆ ಆದರೆ ನಾನು ಟೈರ್ ಗೀರೆಲ್ಲ ಹಾಕ್ಸ್ಬೇಕಿತ್ತು. ಟೈರ್ ಗೀರ್ ಯಾವುದೇ ಹಾಕ್ಸೋ ಒಂದು ನೆಸೆಸಿಟಿ ಇಲ್ಲ. ಅದಕ್ಕೋಸ್ಕರ ಎಕ್ಸ್ಪಲ್ಸಲ್ಲಿ ಎಲ್ಲ ರೆಡಿ ಇದೆ, ಸುಯ್ಯ ತೊಗೊಂಡೋಗೋದಷ್ಟೇ. ಮತ್ತು ಲೈಟ್ ವೆಯ್ಟು, ಎಲ್ಲಿ ಬೇಕಾದ್ರೆ ಅಡ್ವೆಂಚರ್ ಆರಾಮಾಗಿ ಓಡಿಸ್ಬೋದು. ಅದಕ್ಕೋಸ್ಕರ ಈ ಅಂತೂ ಫುಲ್ಲು ತಳ್ಳಿನಾರು ಆಗ್ಬಿಟ್ಟಿದ್ದಾರೆ, ತಳ್ಳಿನಾರು ಆಗ್ಬಿಟ್ಟಿದ್ದಾರೆ.
ಆ ಕಡೆ ನೋಡಿ, ಇನ್ನೊಂದು ಸ್ವಲ್ಪ.
ಸೊ ನಮ್ದು ಇದೊಂದು ಸ್ಪಾಟು ಏನು ಅಂದರೆ, ಯಾವಾಗಲೂ ಈ ಒಂದು ಸ್ಪಾಟಲ್ಲಿ ನಾವು ಜಾಸ್ತಿ ವಿಡಿಯೋ ಮಾಡೋದು, ನೈಸ್ ರೋಡ್ ಎಂಡು. ಬಟ್ ಬೇರೆಯವರೆಲ್ಲ ಸುಮ್ಮನೆ ಬಂದು ವೀಲಿ ಗಿಲೆಲ್ಲ ಹೊಡೆದು ನಮಗೆ ನಿಂತಿರೋರು ಸುಮ್ಮನೆ ನಮ್ಮ ಪಾಡ್ ನೋಡಿ ಸೈಡಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದೀವಿ. ನಾವೇನಿಲ್ಲ, ಜಸ್ಟ್ ಪ್ರಮೋಷನ್ಸ್ ವಿಡಿಯೋಗಳು ಮಾಡ್ಕೊಳ್ತಾ ಇರ್ತೀವಿ. ಅಂಥವ್ರಿಗೂ ಬಂದು ಡಿಸ್ಟರ್ಬ್ ಮಾಡ್ತಾರೆ. ಸೊ ನಾವು ಆ ಥರ ಅಲ್ಲ, ನಾವೆಲ್ಲ ಬಂದು ಜಸ್ಟ್ ಒಂದು ವಿಡಿಯೋ ಮಾಡ್ಕೊಂಡು ಹೋಗೋದಷ್ಟೇ. ಬಂದು ಇಲ್ಲಿರೋ ಒಂದು ವೆದರ್ನ ಮತ್ತು ಒಳ್ಳೆ ಪೀಸ್ ಆಗಿರೋ ಜಾಗಗಳನ್ನ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ. ನೋಡೋಣ. ಸೋಮೇಶ್ ಅವರು ಅಂಗಡಿದು, ನಮ್ಮ ಸ್ನೇಹಿತರು ಸೋಮೇಶ್ ಅಂಗಡಿ ಓಪನ್ ಆಗಿ ಎಲ್ಲರೂ ಬಂದಿದ್ರು. ನಾನು ಇನ್ನೂ ಬಂದೇ ಇಲ್ಲ, ಇವತ್ತು ಬಂದಿದ್ದೀವಿ. ಫಸ್ಟು ಓಪನ್ ಟೈಮಲ್ಲಿ ನಾನೇ ಎಲ್ಲರಿಗೂ ಹೋಗ್ಬೇಕು, ಮೀಟ್ ಮಾಡಬೇಕು, ಸೇರಬೇಕು ಅಂತ ಹೇಳಿದೆ, ನಾನೇ ಹೋಗಲಿಲ್ಲ. ಇವತ್ತು ಎಲ್ಲ ಬಂದಿದ್ರು. ಇವರು ಆಲ್ರೆಡಿ ಮೂರನೇ ಸಲ ಇವರು ಫುಲ್ಲು ಇಲ್ಲೇ ಇಲ್ಲೇ ರೆಗ್ಯುಲರ್ ಅಡ್ಡ ಮಾಡ್ಕೊಬಿಟ್ರು. ಟೇಸ್ಟಿ ಟ್ವಿಸ್ಟು. ಸೋಮೇಶ್ ಬಂದಿಲ್ಲ ಇನ್ನೂ. Burger, fry, sandwich.
ಕಜಿರಂಗ ಅಷ್ಟು ದೂರ ಹೋಗ್ಬಿಟ್ಟು.
ಆಹಾ, ಅವನು ಒಂದೇ ಒಂದು ರೈಡಲ್ಲಿ ನಾಲ್ಕು ಜನ ಹತ್ತಿಸ್ಕೊಂತಾರೆ ಬೈ. ಆನೆ ನಾಲ್ಕು ಜನಕ್ಕೂ ಸಪ್ರೇಟ್ ಸಪ್ರೇಟ್.
ಅಲ್ಲ ಬೈ, ಇವಾಗ ಜೀಪಲ್ಲಿ ಎಷ್ಟು ಜನ?
ಆರ್ ಜನ, ಆರ್ ಜನ.
ಜೀಪಲ್ಲಿ ಆರು ಜನ.
ನಾರ್ತ್ ಈಸ್ಟು
ಆನೆಲ್ಲ ಆರೆ.
ಅಲ್ಲ ಬೈ, ಇವಾಗ ಜೀಪಲ್ಲಿ ಎಷ್ಟು ಜನ?
ಪ್ರಿಪ್ರೇಷನ್ದು ನಡೀತಾ ಇದೆ.
ಆರು ಜನ.
ಆರು ಜನ ತಾನೆ? ನಾನ್ ಬರಲ್ಲ ಅಂದ್ರೆ ನೀವು ಹೋಗೇ ಹೋಗ್ತೀರ ತಾನೆ?
ನೀವು ಬರಲ್ಲ, ನಾನು ಬರಲ್ಲ.
ಖಾಲಿ ಅಲ್ಲ, ಖಾಲಿ ಇರುತ್ತಲ್ಲ
ಬೈ, ನಾವ್ ಆನೆಲಿ ಹೋಗ್ತಾ ಇದೀವಿ ಬೈ. ನಾವ್ ಆನೆಲಿ ಹೋಗೋದು, ಜೀಪಲ್ಲಿ ಹೋಗಲ್ಲ.
ಬೈ. ಆನೇಲಿ ನೀವು ಬೈ, ಆನೇಲಿ ಇಬ್ಬರೇ ಇರ್ತೀರ ತಾನೆ?
ಆನೆಲಿ ಒಬ್ರಿಗೊಬ್ರು, ಒಬ್ರಿಗೆ ಸಿಂಗಲ್ ಪರ್ಸನ್.
ಬೈ, ಒಬ್ನೋದ್ರು ಅಷ್ಟೇ ಅವನು, ನಾನು ಒಬ್ನೋದ್ರು ಕರ್ಕೊಂಡು ಹೋಗ್ತಾನೆ. ಒಬ್ಬನಿಗೆ ಫೀಸ್ ಅದು 1500.
ಫೀಸಿಂಗ್ಗೆ ಆನೆಗೆ ಒಬ್ರು ಫಿಕ್ಸ್ ಮಾಡ್ತಾರೆ.
ಆನೆಗೆ ಒಬ್ರು ಅಲ್ಲ, ಜೀಪು ಬೈ.
ಬಡ್ಜೆಟ್ ಉಳ್ಸಕ್ ಏನೇನೋ ಸರ್ಕಸ್ ಮಾಡ್ತಾನೆ.
ಜೀಪ್ ಹೋಗಲ್ಲ ಬೈ, ಜೀಪ್ ಬೇಡ ಬೈ ನಮ್ಗೆ. ಜೀಪ್ ತುಂಬಾ ಚೀಪು ಬೈ.
ಬೈ, ಜೀಪಲ್ಲ ಅಲ್ಲ, ನೀವು ಇಬ್ಬರೇ ಹೋಗ್ತೀರಲ್ಲ ಬೈ, ಅದ್ರ ಬಗ್ಗೆ ನಾನು ಒಬ್ಬ ಬರ್ತಿದ್ದೆ.
ಜೀಪಲ್ಲಿ ಆದ್ರೆ ಜೀಪು ಬೈ, ಬೇಡ ಬೈ. ಇಲ್ಲ ಬೈ, ನಾನು ಆನೆಲಿ ಹೋಗೋಣ ಹಿಂಗೆ ಗೊತ್ತಾ?
ನೀವು ರೈನೋ ತರನೇ ಇದ್ದೀರಾ.
ಆನೆ ಮೇಲೆ ಆನೆ.
ಆನಿಲ್ಲ ಅದು ಸಿಗಲ್ಲ.
ಇಲ್ಲ, ಒಂದು ಆರ್ನ್ ಇದೆ.
ಹಾ,
ರೈನೋ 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 ರೈನೋ
ಆರ್ನು ಬೈ.
ರೈನೋ ಬಾಯ್ ಸಿಂಗಲ್ ಅದು
ಹಾರ್ನು.
ಓಹೋ,
ಅವಾಗ ಮಾತ್ರ ಆಕ್ಟಿವೇಟ್ ಮಾಡ್ತೀನಿ ಬೇಕಾದ್ರೆ. ರೈನೋ ಬಂದ, ಓ ಇವ್ನು ಯಾರೋ ನಮ್ ಜಾತಿ ಅವ್ನು ಬಿಟ್ಬಿಡಿ.
ನಾರ್ತ್ ಈಸ್ಟ್ ಪ್ರಿಪ್ರೇಷನ್ ನಡೀತಾ ಇದೆ. ಏನು ಅಂದ್ರೆ ನಾರ್ತ್ ಈಸ್ಟ್ ಬಡ್ಜೆಟ್ ಕೇಳ್ತಾ ಇದ್ರೆ ತಾಳಿ ಬೈ ತಾಳಿ, ನಾರ್ತ್ ಈಸ್ಟ್ ಬಡ್ಜೆಟ್ ಕೇಳ್ತಾ ಇದ್ರೆ ಎಲ್ಲ ಬಿದೋಗ್ತಾ ಇದೆ.
ಏ ಕೌನ್ ರೇ ಇದೆ ಹಮಾರ, ಏ ಹಮಾರ ಚೋಡ್ ರೇ ಇದೆ.
ಬೈ ಬೈ ಆಗ್ತಾ ಇಲ್ಲ ಬೈ.
ಆಗ್ತಾ ಇಲ್ಲ. 91 ಲಕ್ಷ ಹತ್ರ ಮುಟ್ತಾ ಇದೆ. ಕಲ್ಕಿ ಕೊಡ್ತಾ ಇಲ್ಲ.
ಬೈ
ಕೊಟೇಶನ್ ತೋರಿಸಿದ್ರೆ ಕಳ್ಸಿದಿಲ್ಲ, ಕಳ್ಸಿ ಓಪನ್ ಮಾಡಿ.
ಇಲ್ಲ, ಅದ ದುಡ್ಡು ಕೊಟೇಶನ್
ದುಡ್ಡು ಇಲ್ಲ.
ಕೊಟೇಶನ್ ಅಲ್ಲ ಅದು, ಐಟಮ್ಸ್.
ಅಲ್ಲ, ದುಡ್ದಲ್ಲ, ಐಟಮ್ಸು ಅದು ಬಿಡಿ.
ಬೈ.
ಓ, ಇಲ್ಲಿ ನೋಡಿ, ಇಲ್ಲಿಂದ ಸ್ಟಾರ್ಟು.
ಬೈ, ನಮ್ಗೆ ಇಲ್ಲಿ ಕಲ್ಚಿಗೆ ಹೊಡೆಯೋದು ಬೈ ಇವಾಗ.
ಓ, ಹಾಂ, ನಡ್ಕೊಂಡ.
ಬೈ, ನೀವು ಫ್ರೀಯಾಗಿ ಹೋಗ್ಬೇಕು ಅಂದ್ರೆ ಒಂದ್ ಕೆಲಸ ಮಾಡಿ, ಒಂದ್ ಟೆಂಟ್ ತಗೊಂಡ್ಬಿಡಿ ಆಯ್ತಾ?
ಹ್ಞೂ
ಟೆಂಟಲ್ಲಿ ಮಲ್ಕೊಳ್ಳೋಣ, ಫುಡ್ಡಿಗೆ ಏನಾದ್ರು ಕೊಟ್ಬಿಡೋಣ.
ಬೈ, ಫುಡ್ಡಿಗೆ ಅಲ್ಲೆಲ್ಲ ದೇವಸ್ಥಾನಗಳು ಇರುತ್ತಲ್ಲ ಬೈ.
ಅದೇ 30 ದಿವಸ. ಅಲ್ಲೆಲ್ಲಿ ಬೈ?
ಏನೂ ಇಲ್ಲ ದೇವಸ್ಥಾನ.
ಕರ್ನಾಟಕದ ಬೈ,
ಟ್ರೈಬಲ್ಸ್
ಉಡುಪಿ ಅಲ್ಲ ಅದು.
ಕರ್ನಾಟಕದಲ್ಲಿ ಒಂದ್ರಲ್ಲೇ ಬೈ ದೇವಸ್ಥಾನ ಹಾಕೋದು. ಕರ್ನಾಟಕ ಬಿಟ್ಟು ಬೇರೆ ಕಡೆ ಹೋದ್ರೆ ಎಲ್ಲೂ ಹಾಕಲ್ಲ.
ಹಾಕಲ್ಲ, ಉಡುಪಿನ ಅದು.
ಎಲ್ಲ ಹಾಕಲ್ಲ.
ಸರಿ, ಹಂಗಾರೆ ನಾವು ಕರ್ನಾಟಕದಲ್ಲೇ ರೈಡ್ ಮಾಡೋಣ.
ಯಾರು ಎಲ್ಲ ಗೊತ್ತಿಲ್ಲ ಯಾರಿಗೆ
ನಾನು ನಾರ್ತ್ ಈಸ್ಟ್ ಬರೋಲ್ಲ, ಕರ್ನಾಟಕ ರೈಡ್ ಮಾಡ್ತೀನಿ.
ಏನ್ ಬೈ, ಟಾಪ್ ಅಪ್
ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಹೊರನಾಡು, ಶೃಂಗೇರಿ,
ಎಲ್ಲಾದ್ರೂ ಊಟ.
ಮಂತ್ರಾಲಯ, ಯಾವ್ದಾದ್ರು ಟೆಂಪಲ್ ಊಟ ಹಾಕ್ತಾರೋ ಅಲ್ಲೆಲ್ಲ
ಚೆನ್ನಾಗಿದೆ ಬೈ.
ಏನ್ ಜಸ್ಟ್ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೋಬೇಕಷ್ಟೇ.
ಓಡಾಡ್ಕೊಂಡಿರ್ತೀನಿ. ನನ್ನ ಲಾಗಿನ್ ಮುಂದಿನ ದಿನಗಳಲ್ಲಿ ಈ ಥರ ದೇವಸ್ಥಾನಗಳು, ಟೆಂಪಲ್ಸ್ ಲಾಗ್ಸ್ ಇರುತ್ತೆ. ದಯವಿಟ್ಟು ನೋಡಿ, ನನ್ನ ಸಪೋರ್ಟ್ ಮಾಡಿ. ನಾರ್ತ್ ಈಸ್ಟಿಗೆ ದುಡ್ಡು ಮಾಡ್ಕೊಳ್ತೀನಿ. 90ರಿಂದ 1 ಲಕ್ಷ ರೂಪಾಯಿ ಆ್ಯಕ್ಚುಲಿ ಕರೆಕ್ಟಾಗಿ ನಾವು ಇವಾಗ ಲೆಕ್ಕ ಹಾಕ್ತು ಆಲ್ಮೋಸ್ಟು 1.25 ಲಕ್ಷ ಹತ್ರ ಬರ್ತಾ ಇದೆ. ಯಾಕಂದರೆ ಗಾಡಿಗೂ ರಿಪೇರಿ ಇದೆ ಹೇಳ್ತಾ ಇರೋದು, ಗಾಡಿದು ಸರ್ವೀಸು, ಟೈರು, ಆಮೇಲೆ ನೋಡಿ ಚೈನ್ ಸ್ಪ್ರಾಕೆಟ್ಸು, ಆಮೇಲೆ ಈ ಅಡಿಷನಲ್ ಅಂತ ಬರೀ ನಾರ್ತ್ ಈಸ್ಟ್ ರೈಡೇ ಪೆಟ್ರೋಲ್ ಎಲ್ಲ ಸೇರಿ 95,000 ರೂಪಾಯಿನ ಬೀಳ್ತಾ ಇದೆ. ಹೆಂಗೆ ಅಳತೆ ಹಾಕಿದ್ರು ಅಷ್ಟೇ, ಹಿಂಗೆ ಉಳಿಸಿದ್ರು ಅಷ್ಟೇ, ಏನಾಗುತ್ತೋ ಗೊತ್ತಿಲ್ಲ. ಏನು ಬೇಕಾ ಇವೆಲ್ಲ ನಮಗೆ? ಮುಚ್ಕೊಂಡು ಮನೇಲಿ ಇರ್ಬೋದೈತಲ್ಲ.
ಇವಾಗ್ಲೂ ಕ್ಯಾನ್ಸಲ್ ಮಾಡ್ಬೋದು.
ಅದ್ರಲ್ಲಿ ಬೇರೆ ಡ್ರೋನ್ ಬೇರೆ ತೊಗೊಂಡಿದ್ದೀವಿ. ಅವತ್ತ ಅಂತೆ ಇಲ್ಲಿ ಏನೇನೋ ಆಗ್ತೈತಿ ಇಲ್ಲಿ. ಅವತ್ತ ಅಲ್ಲ.
ಅವಸ್ಥೆ.
ಕವಾತ ಆಗ್ತಾ ಇದೆ.
ಅವತ್ತ ಅವಸ್ಥೆ ಆಗಿತ್ತು.
ನಮ್ಗೆಲ್ಲ ಭಾಳ ಅನ್ಸ್ತೈತೆ, ಏನಿದು ಅಂತ.
ಯಾರು ಅಪ್ಸಿದ್ದಿಲ್ಲ ತಗೋ ತಗೋ ತಗೋ
ಇಲ್ಲ, ನಾನೇ ನಾನೇ ತಗೊಂಡು.
ಅವರೇ ಅವರೇ ಹೇಳಿದ್ದು.
ನಾನು ಹೇಳ್ದೆ ಟಕ್ಕ, ನಾನು ಮಾತಾಡಿದ್ದೆ, ನಾನೇ ಹೇಳಿದ್ದು, ನಂಗೆ ಇಂಟ್ರೆಸ್ಟ್ ಇತ್ತು.
ನಾನು ಏನಾದ್ರು ವಿಕಾಸ್ ಅನ್ಸಿರ್ಬೇಕು ತಲೆ.
ಏ ಇಲ್ಲ ಇಲ್ಲ, ನಾ ಬೈ, ನಾನು ಯಾರ ಮಾತು ಕೇಳಲ್ಲ ಬೈ. ನಾನು ಹಿಂಗೆ ಅನ್ಸಿದ್ರೇನೆ ತೊಗೊಳೋದು.
ಫೋನ್ ಏನೋ ಬಿತ್ತು ನೋಡಿ ಯಾರು.
ಏನೋ ನೋಡೋಣ ಏನಾಗುತ್ತೋ. ನಾರ್ತ್ ಈಸ್ಟ್ ರೈಡು ವಾಚ್ ಮಾಡ್ತಾ ಇರಿ, stay in tune. North East ride ಬರುತ್ತೆ. ನಮ್ಮ ಒಂದು ಸ್ಟ್ರಗಲು ಅಲ್ಲಿ ಗೊತ್ತಾಗುತ್ತೆ. ಸ್ಟ್ರಗಲ್ ಅಂದ್ರೆ ಏನಿಲ್ಲ, ಮನಿ ಮನಿ ಮನಿ. ಯಾರಾದರೂ ದಯವಿಟ್ಟು ವಿಡಿಯೋ ನೋಡ್ತಾ ಇದ್ರೆ ದೊಡ್ಡ ದೊಡ್ಡ ಕಂಪ್ನಿಯವ್ರಿಗೆ ಸ್ಪಾನ್ಸರ್ ಮಾಡೋಕೆ ಹೇಳಿ.
ಕರೆಕ್ಟು.
ಏ.
ಇಲ್ಲಾಂದ್ರೆ ನಂದೊಂದು ನಿಮ್ಮ ಇದ್ರಲ್ಲಿ ನಂದೊಂದು ಸ್ಕ್ಯಾನರ್ ಹಾಕಿರಿ.
ಹಾಂ.
ಕಲ್ಕಿ ಕಳಿಸಿ, ಆಮೇಲೆ ನಾನು ನಿಮ್ಗೆ ಕೊಡ್ತೀನಿ.
ಸ್ವಲ್ಪ ನಂಬರ್ ಆಫ್ ಡೇಸ್ ಕಡಿಮೆ ಮಾಡಿ ಅಷ್ಟೇ.
ಹಾ.